gallbladder stone ನಿವಾರಣೆ ಮಾಡೋಕ್ಕೆ ದಯವಿಟ್ಟು ಮನೆ ಮದ್ದು ಹೇಳ್ಕೊಡಿ ಅಂತ ಕೇಳಿದ್ದೀರಾ. ಈ gallbladder ಕೆಲಸ ಏನು ಗೊತ್ತಾ ನಿಮಗೆ? ಸರಿಯಾಗಿ ಡೈಜೆಷನ್ ಆಗಲ್ಲ. XYZ ಅವ್ರ ಹತ್ರ ಹೋದ್ರೆ ಗಾಲ್ ಬ್ಲಾಡರ್ನ ಕಟ್ ಮಾಡಿ ಕೈ ಕೊಟ್ಟು ಕಳಿಸ್ಬಿಡ್ತಾರೆ. gallbladder ಸ್ಟೋನಿಗೆ ಮನೆ ಮದ್ದು. ಮೊದಲನೇ ಬಾರಿಗೆ ನಿಮ್ಗೆಲ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ. ಯಾಕಂದರೆ ಫೇಸ್ಬುಕ್ಕು, ನಮ್ಮ ಯೂಟ್ಯೂಬು, ಅದ್ರ ಜೊತೆ ಇನ್ಸ್ಟಾಗ್ರಾಮಲ್ಲಿ ನಮ್ಮದು ಎಷ್ಟು ಓಡಿದೆ ಗೊತ್ತಾ? 1 ಕೋಟಿ ಚಿಲ್ಲರೆ ಓಡಾಕ್ಬಿಟ್ಟಿದೆ. 1 ಕೋಟಿ ಸಮಥಿಂಗ್, 1 ಕೋಟಿ 5 ಲಕ್ಷ ಏನೋ ಇರ್ಬೋದು ಮೇ ಬಿ, ನನಗೆ ಗೊತ್ತಿರೋ ಪ್ರಕಾರ. ಯಾವುದು ಗೊತ್ತಾ? ಒಂದು ಎಲೆ. ಆ ಎಲೆ ಯಾವ್ದು ಗೊತ್ತಾ? ಕಿಡ್ನಿ ಸ್ಟೋನ್ನ ನಿವಾರಣೆ ಮಾಡೋಕ್ಕೆ ಹಾಕಿದ್ದು. ಸುಮಾರು ಜನ ತಿಂದವರು thanks ಹೇಳಿದ್ರು. ನಿಜವಾಗ್ಲೂ ಸುಮಾರು ಜನ ಅವ್ರಿಗೆ ನಾವು ನಿಜವಾಗ್ಲೂ ಧನ್ಯವಾದಗಳು, ಅವ್ರಿಗೆಲ್ಲ thanks. ಅಂಥವ್ರೆ ಸುಮಾರು ಜನ ಏನು ಮಾಡಿದ್ದೀರಾ ಈಗ ಅಂದರೆ, gallbladder stone ನಿವಾರಣೆ ಮಾಡೋಕ್ಕೆ ದಯವಿಟ್ಟು ಮನೆ ಮದ್ದು ಹೇಳ್ಕೊಡಿ ಅಂತ ಕೇಳಿದ್ದೀರಾ. ಅವರ ಒತ್ತಾಯದ ಮೇರೆಗಿರ್ಬೋದು ಅಥವಾ ಅವರ ಪ್ರೀತಿಗಾಗೋ ನಿಜವಾಗ್ಲೂ ನಾವು ಹೇಳ್ತೀವಿ. ಯಾಕಂದರೆ ಗೊತ್ತಿರ್ತಕ್ಕಂಥ ವಿದ್ಯೆ ಮುಚ್ಚಿ ಮಾಡಬಾರ್ದು, ನಮ್ಮ ಜೊತೆನೇ ಹೋಗ್ಬಿಡ್ಬಾರ್ದು. ಅದು ಅಟ್ಲೀಸ್ಟ್ 16 ಜನಕ್ಕೆ ತಿಳಿಸ್ಬೋದು. ನಮ್ಗೆ ಯಾರೋ ನಮ್ಮ ಪೂರ್ವಿಕರೋ ಅಥವಾ ನಮ್ಮ ಸ್ನೇಹಿತರೋ ಯಾರೋ ಅನುಭವಸ್ಥರು ತಿಳಿಸಿರ್ತಾರೆ, ಅದು ನಮ್ಮ ಜೊತೆಗೆ ಓದಿರ್ತೀವಿ. ಹಂಗಾಗಿ ನಿಮಗಾಗಿ ನೀವು ನಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನೆಲ್ವರ್ಗಾಗಿ ನಾವು ಇದನ್ನು ನಿಮ್ಗೆ ಹಾಕ್ತಾ ಇದ್ದೀವಿ. ಏನಪ್ಪ ಅಂದರೆ gallbladder ಸ್ಟೋನಿಗೆ ಮನೆ ಮದ್ದು ಮಾಡುವ ವಿಧಾನ ಫಸ್ಟು ಏನೇನು ಬೇಕು ತಿಳ್ಕೊಳ್ಳಿ. gallbladder stone ಬಂದಾಗ ಏನಾಗುತ್ತೆ ಅಂದರೆ ಸರಿಯಾಗಿ ಡೈಜೆಷನ್ ಆಗಲ್ಲ. ಈಗ ನಮ್ಮ ಅವ್ರ ಹತ್ರ ಹೋದ್ರೆ ಏನು ಮಾಡ್ಬಿಡ್ತಾರೆ, XYZ ಅವ್ರ ಹತ್ರ ಹೋದರೆ ಗಾಲ್ ಬ್ಲಾಡರ್ನ ಕಟ್ ಮಾಡಿ ಕೈ ಕೊಟ್ಟು ಕಳಿಸ್, ದೇವರು ಮೇಲ್ಗಡೆ ಅಂಟಿಸ್ ಕಳಿಸ್ತಾರೆ, ಇವರು ಜಾಯಿಂಟ್ ಹೊಡೆದು ಕಳಿಸ್ತಾರೆ. ಅವರು ಓದಿರೋದೇ ಅದೇ, ಕಟ್ ಮಾಡೋದು ಕಳಿಸೋದು, ಕಟ್ ಮಾಡೋದು ಕಳಿಸೋದು. ಏನು ಮಾಡ್ತೀರಾ? ಕೆಲವು ಜನ ಒಳ್ಳೊಳ್ಳೆ ಇದ್ದಾರೆ, ಅವ್ರು ಹೇಳಲ್ಲ, ಏಯ್ ಟ್ರೈ ಮಾಡಿರಿ ನೋಡೋಣ ಅಂತಾರೆ. ಕೊನೇ ಮೂಮೆಂಟ್ ಆಗಿದಾಗ ಮಾಡೋದು. ಈಗ ಅದೇ ರೀತಿ ಈ gallbladder ಸ್ಟೋನಿಗೆ ಮನೆ ಮದ್ದು. ಇದಕ್ಕೆ ಬೇಕಾದದ್ದು 4 ಪದಾರ್ಥಗಳು. ಒಂದು ಜೇನಿನ ಮೇಣ, ಮೇಣ ಮೇಣ ಬರುತ್ತಲ್ಲ, ಜೇನೆಲ್ಲ ತಿಂದಾದ್ಮೇಲೆ ನೋಡಿ ಗಟ್ಟಿ ಗಟ್ಟಿ ಆ ಮೇಣ ಒಂದು 20 ಗ್ರಾಮ್. ಎಲ್ಲ ನಿಮಗೆ ರೇಸಿನೂ ಹೇಳ್ಕೊಟ್ಬಿಡ್ತೀನಿ. ಭೃಂಗರಾಜ ಎಲೆ ಇದೆಯಲ್ಲ, ಅದ್ರದ್ದು ರಸ ಒಂದು 20 ಗ್ರಾಮ್, ಹರಳೆಣ್ಣೆ 20 ಗ್ರಾಮ್, 1 ಸ್ಪೂನು ಅರಿಶಿಣ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಬೇಕು, ಇದನ್ನು ಬಿಸಿ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಬಿಸಿ ಮಾಡಿ ಆ ಹರಳೆಣ್ಣೆ ಸ್ಮೆಲ್ ಹೋಗ್ಬೇಕು, ಬಿಸಿ ಮಾಡಬೇಕು. ಬಿಸಿ ಮಾಡಿದ ನಂತರ ತಣ್ಣಗಾದ್ಮೇಲೆ ಅದನ್ನು ಖಾಲಿ ಹೊಟ್ಟೆ ಘಟ ಘಟ ಕುಡಿಬೇಕು.
ಅವತ್ತು ಏನು ತಿನ್ನಬಾರ್ದು, ಬೇರೆ ಆಪಲ್ಲೇ ತಿನ್ನಬೇಕು. ಏನು ಪದಾರ್ಥ ಮುಟ್ಟಬೇಕು ಆಪಲ್ಲೇ ತಿನ್ನಬೇಕು. ನಿಮಗೆ ಹೊಟ್ಟೆ ನೋವು ಹೋಗಿ ಸಿಂಪ್ಟಮ್ಸ್ ಏನು, ಇವಾಗ ನಾವು ಹೋಗಿ ಸ್ಕ್ಯಾನ್ ಮಾಡಬೇಕಲ್ವಾ, ಸ್ಕ್ಯಾನ್ ಮಾಡೋದು ನಮ್ಮ ಹತ್ರ ಸ್ಕ್ಯಾನ್ ಮಾಡೋಕ್ಕಾಗಲ್ಲ. ಸಿಂಪ್ಟಮ್ಸ್ ಸಿಂಪಲ್ಲು, ಹೊಟ್ಟೆ ನೋವು ಹೋಗಿರುತ್ತೆ ನೋಡಿ, ಈ ಜಾಗ ಊತ ಜಾಸ್ತಿ ಬಂದಿರುತ್ತೆ, ಇದು ಕರಗಿದ್ರೆ ಹೊಟ್ಟೆ ನೋವು ಹೋದರೆ ಹೋಯ್ತು ಅಂತ ಅರ್ಥ. ಇದರಲ್ಲಿ ಏನು ಹಾಕ್ಬಿಟ್ಟಿದ್ವಿ ನಾವು? ಅದಕ್ಕೆ ಫೋನ್ ಮಾಡಿ ಕೇಳೋದು, ಇದು ಸೈಡ್ ಎಫೆಕ್ಟ್ ಇದೆಯಾ ಸಾರ್? ಅಲ್ಲ ರೀ, ನಾನು ಏನು ಯೂಸ್ ಮಾಡಿದ್ದೀನಿ ನೀವೇ ಹೇಳ್ರಿ. ಹರಳೆಣ್ಣೆ ಕುಡಿಯಲ್ವಾ? ಜೇನು ತಿನ್ನಲ್ವಾ? ಅರ್ಶಿನ ಪುಡಿ ಡೈಲಿ ತೊಗೊಳ್ತಾ ಇಲ್ವಾ ನಾವು? ಈ ಭೃಂಗರಾಜ ತಲೆಗೆ ಹಚ್ಕೊಳಕ್ಕಿಲ್ವಾ? ಏನ್ರಿ ಇದೆ ನಿಮಗೆ? ಅದು ಫೋನ್ ಮಾಡಿ ಕೇಳೋದು, ಸೈಡ್ ಎಫೆಕ್ಟ್ ಇಲ್ವಾ ಸರ್? ಅಲ್ಲ ರೀ, ಅಲ್ಲಿ ಬೆಳಿಗ್ಗೆ ಮಧ್ಯಾಹ್ನ 2 ಮಾತ್ರೆ, ರಾತ್ರಿ 2 ಮಾತ್ರೆ, 15 ಮಾತ್ರೆ ಬರೆದ್ಬಿಟ್ಟು ಅವ್ರನ್ನ ಕೇಳಲ್ಲ ಸೈಡ್ ಎಫೆಕ್ಟ್ ಅಂತ. ಇಲ್ಲಿ ಮನೆ ಮದ್ದು ಮಾಡೋಣ ಕೇಳ್ತೀರಾ, ನ್ಯಾಯನಾ ಹೇಳಿ ನೀವೇ? ಇದು ಹತ್ತಾರು ಜನಕ್ಕೆ ತಿಳಿಸಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ರೇಸಿನೂ ಹೇಳ್ಬಿಟ್ಟಿದ್ದೀನಿ, ಹೆಂಗೆ ಕುಡಿಬೇಕು ಅದನ್ನು ಹೇಳ್ಬಿಟ್ಟೆ. ಫೋನ್ ಮಾಡಿ ಕೇಳಬೇಡಿ. ನಿಮಗೆ ಮೆಡಿಸನ್ ಅಂದರೆ ನಮ್ಮ ಇದ್ರದ್ದು ನೇಚರ್ದು ಪ್ರಕೃತಿದತ್ತವಾದ ಔಷಧಿಗಳು ಬೇಕು ಅಂದಾಗ ಮಾತ್ರ ಕಾಲ್ ಮಾಡಬೇಕಷ್ಟೇ. ನೋಡಿ, ಈ gallbladder stone ಇತ್ತೀಚೆಗೆ ನಾವು ನೋಡ್ತಾ ಇದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಜಾಸ್ತಿ ಬರ್ತಾ ಇದೆ, ಮಹಿಳೆಯರಿಗೆ. ಕಾರಣ ಏನು ಗೊತ್ತಾ ನಿಮಗೆ? ಮಲಬದ್ಧತೆ. ಫಸ್ಟು ಮಲಬದ್ಧತೆ ನಿವಾರಣೆ ಮಾಡ್ಕೊಬೇಕು. ಈ gallbladder ಕೆಲಸ ಏನು ಗೊತ್ತಾ ನಿಮಗೆ? ನಾವು ತಿಂದಿದ್ದ ಆಹಾರದಲ್ಲಿ ಕೊಬ್ಬಿನಂಶ ಶೇಖರಣೆ ಮಾಡ್ಕೋದೇ gallbladder. ಈ ಕೊಬ್ಬೆಲ್ಲ ಏನಾಗುತ್ತೆ, ಒಂದು ನಮಗೆ ಯಾವಾಗ ದೇಹಕ್ಕೆ ಆಹಾರ ಬೇಕೋ ಆಗ ಸ್ವಲ್ಪ ಸ್ವಲ್ಪ ಉತ್ಪತ್ತಿ ಮಾಡಿ ಕಳಿಸ್ತಾ ಇರುತ್ತೆ. ಅದು ಗಟ್ಟಿ ಆದಾಗಲೇ ಅದು gallbladder stone ಅಂತ ಕರೆಯೋದು. ಇದು ಮೂಲ ಕಾರಣ. ಇನ್ನೊಂದು ನಿಮ್ಗೆ ಹೇಳ್ಕೊಡ್ತೀನಿ, ಕಫ ಜಾಸ್ತಿ ಆದಾಗ ರಕ್ತದಲ್ಲಿ ಹೋಗಿ ಹರಡ್ಬಿಡುತ್ತೆ. ರಕ್ತದಲ್ಲಿ ಈ ರಕ್ತ ಗಾಲ್ ಬ್ಲಾಡರ್ಗೆ ಹೋಗೇ ಹೋಗುತ್ತಾ ಕೊಬ್ಬಿನಂಶ, ಆ ಕಫಾನು ಗಟ್ಟಿಯಾಗಿ ಅದು gallbladder stone ಆಗಿ ಪರಿವರ್ತನೆ ಆಗುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಗರ್ಭಿಣಿ ಸ್ತ್ರೀಯರುಗಳು ದಯವಿಟ್ಟು ಒಂದು ಯಾವ್ದನ್ನ ಎಕ್ಸಸೈಸ್ ಮಾಡೋದು ಕಲೀರಿ, ವಾಕಿಂಗ್ ಮಾಡೋದು ಕಲೀರಿ. ಒಂದೇ ಒಂದು ಲೈಟಾಗಿ, ಏನು ನಿಮ್ಗೇನು ತೊಂದರೆ ಇಲ್ಲ, ಸುಮ್ಮನೆ ಲೈಟಾಗಿ ಏನಾದರೂ ಮಾಡಿ. ಆಮೇಲೆ ಹೊಟ್ಟೆಗಳ್ನ ಖಾಲಿ ಬಿಡಬಾರ್ದು ಗರ್ಭಿಣಿ ಸ್ತ್ರೀಗಳು, ಹೆಣ್ಮಕ್ಳೇ. ಕಾರಣ ಯಾಕೆ ಗೊತ್ತಾ? ಯಜಮಾನರು 10 ಗಂಟೆಗೆ ಬರ್ತಾರೆ, 11 ಗಂಟೆಗೆ ಬರ್ತಾರೆ, ಅವ್ರ ಪಾಡ್ಗೇನೋ ಮಾಡ್ಕೊಂಬರ್ತಾರೆ, ಅವ್ರನ್ನ ನೀವು ಕಾಯಂಗಿಲ್ಲ. ಇಲ್ಲಿ ಒಳಗಡೆ ಒಂದು ಜೀವ ಇದೆ, ಆ ಜೀವಕ್ಕೆ ನೀವು ಪ್ರಾಣ ಕೊಡಬೇಕು ಅಂದರೆ ಚೆನ್ನಾಗಿ ಅಗದು ತಿನ್ನಬೇಕು, ನೀರನ್ನು ಚೆನ್ನಾಗಿ ಕುಡಿಬೇಕು. ಇದೆಲ್ಲ ಮಾಡಿದಾಗ ನಿಮಗೆ gallbladder stone ಬರಲ್ಲ. ಈ ಗರ್ಭಿಣಿ ಸ್ತ್ರೀಯರು ಇವಾಗ ನಾನು ಹೇಳೋ ಮದ್ದು ತೊಗೊಳಂಗಿಲ್ಲ, ಮನೆ ಮದ್ದು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಗರ್ಭಿಣಿ ಸ್ತ್ರೀ ಆದಮೇಲೆ ಇಲ್ಲ ಬಿಫೋರ್ ಬಂದಿರುತ್ತಲ್ಲ, ಆಫ್ಟರ್ ಡೆಲಿವರಿ ಅದು ಬಿಫೋರ್ ಡೆಲಿವರಿ ಅಂಥವ್ರು ಬೇಕಾದ್ರೆ ಇದನ್ನು ತೊಗೊಬೋದು, ಮನೆ ಮದ್ದು ಇದನ್ನೆಲ್ಲ ತೊಗೊಬೋದು, ಸಿಂಪಲ್ ಇದು, ಓಕೆನಾ? ಇನ್ಮೇಲೆ ಗರ್ಭಿಣಿ ಸ್ತ್ರೀಗಳು ದಯವಿಟ್ಟು ಹೊಟ್ಟೆ ಹಸ್ದಾಗ ಊಟ ಮಾಡಿಬಿಡಿ, ಬಾಯಾರಿಕೆ ಆದರೆ ಚೆನ್ನಾಗಿ ನೀರು ಕುಡೀರಿ, ಯಾರನ್ನೂ ಕಾಯಬೇಡಿ, ಸರಿನಾ?
ಇಷ್ಟೊತ್ತು ನೀವು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದೀರಾ, ದಯವಿಟ್ಟು ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹತ್ತಾರು ಜನಕ್ಕೆ ತಿಳಿಸ್ಕೊಡಿ. ನಿಮಗೆ ಮನೆ ಮದ್ದು ಬಿಟ್ಟು ಪ್ರಕೃತಿದತ್ತವಾದ ಔಷಧಿಗಳು ನಿಮ್ಗೆ ಏನಾದ್ರು ಬೇಕು ಅಂದರೆ ಕೆಳಗಡೆ ನಂಬರ್ ಬರ್ತಾ ಇದ್ದು ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಮೆಡಿಸಿನ್ ಕಳಿಸ್ಕೊಡ್ತೀವಿ. Thank you, ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.